Very good morning childrens, welcome back to my channel. ಎಂಟನೇ ತರಗತಿಯ ಎಂಟನೇ ತರಗತಿಯ ಏಳನೇ ಅಧ್ಯಾಯ ಪ್ರಾಯೋಗಿಕ ರೇಖಾಗಣಿತವನ್ನು ನೋಡ್ತಾ ಇದ್ವಿ. ಅದರಲ್ಲಿ ಎರಡು ಪಾರ್ಶ್ವಬಾಹುಗಳು ಮತ್ತು ಮೂರು ಕೋನಗಳನ್ನು ಕೊಟ್ಟಾಗ ಚತುರ್ಭುಜವನ್ನು ಹೇಗೆ ರಚನೆ ಮಾಡಬೇಕು ಅಂತ ನೋಡ್ತಾ ಇದ್ವಿ. ಅಭ್ಯಾಸ ಏಳು ಪಾಯಿಂಟ್ ಮೂರರಲ್ಲಿ ಎರಡನೇ ಪ್ರಶ್ನೆ ನಾವು ನೋಡ್ತಾ ಇರೋದು. ಅಭ್ಯಾಸ ಸೊ ಏಳು ಪಾಯಿಂಟ್ ಮೂರರಲ್ಲಿ ಎರಡನೇ ಪ್ರಶ್ನೆ, ಚತುರ್ಭುಜ ಪಿ ಎಲ್ ಎ ಎನ್ ಚತುರ್ಭುಜವನ್ನು ರಚನೆ ಮಾಡಬೇಕು. P L is equal to ನಾಲ್ಕು centimetre, L A is equal to ಆರು ಪಾಯಿಂಟ್ ಐದು ಸೆಂಟಿಮೀಟರ್. ನೆಕ್ಸ್ಟ್ ಕೋನ ಪಿ is equal to ತೊಂಬತ್ತು ಡಿಗ್ರಿ, ಕೋನ ಎ is equal to ನೂರ ಹತ್ತು ಡಿಗ್ರಿ, ಕೋನ ಎನ್ is equal to ಎಂಬತ್ತೈದು ಡಿಗ್ರಿ. ಓಕೆ, ಸೊ ಯಾವುದೇ ಚತುರ್ಭುಜ ಆಗಲಿ ತ್ರಿಭುಜ ಆಗಲಿ ರಚನೆ ಮಾಡೋಕ್ಕಿಂತ ಮುಂಚೆ ನಾವು ಒಂದು ಕರಡು ಚಿತ್ರವನ್ನು ರಚನೆ ಮಾಡ್ಕೋಬೇಕು. ರಫ್ ಡಯಾಗ್ರಾಮ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಅಂದಾಜು ಮೇಲೆ ತಗೊಂಡಿದ್ದೀನಿ. ಸೊ ಚತುರ್ಭುಜವನ್ನು ರಚನೆ ಮಾಡಿ ಅದಕ್ಕೆ ಹೆಸರು ಕೊಟ್ಟಿದ್ದೀನಿ, ಪಿ ಎಲ್ ಎ ಎನ್ ಅಂತ ಹೆಸರು ಕೊಟ್ಟಿದ್ದೀನಿ. ಮತ್ತು ಅವಕ್ಕೆ ಕೊಟ್ಟಿರುವಂತಹ ಅಳತೆಗಳನ್ನು, ಮೆಸರ್ಮೆಂಟನ್ನು ಕೂಡ ನಾನು ಏನು ಮಾಡಿದ್ದೀನಿ ಇಲ್ಲಿ ಬರ್ಕೊಂಡಿದ್ದೀನಿ. P L is equal to ನಾಲ್ಕು centimetre, L A is equal to ಆರು ಪಾಯಿಂಟ್ ಐದು ಸೆಂಟಿಮೀಟರ್, ಮತ್ತು ಕೋನ ಪಿ is equal to ತೊಂಬತ್ತು ಡಿಗ್ರಿ, ಕೋನ ಎ is equal to ನೂರ ಹತ್ತು ಡಿಗ್ರಿ, ಕೋನ ಎನ್ is equal to ಎಂಬತ್ತೈದು ಡಿಗ್ರಿ. ಓಕೆ, ಸೊ ಈಗ ಚತುರ್ಭುಜ ರಚನೆ ಮಾಡಬೇಕು. ಚತುರ್ಭುಜ ರಚನೆ ಮಾಡೋಕ್ಕಿಂತ ಮುಂಚೆ ಇಲ್ಲೊಂದು ಸ್ವಲ್ಪ ಟ್ವಿಸ್ಟ್ ಇದೆ. ಏನು ಟ್ವಿಸ್ಟ್ ಇದೆ ಅಂತ ನೋಡಿ. ಇಲ್ಲಿ P L is equal to ನಾಲ್ಕು ಸೆಂಟಿಮೀಟರ್ ರಚನೆ ಮಾಡ್ಕೊತೀವಿ, ನೈಂಟಿ ಡಿಗ್ರಿನೂ ರಚನೆ ಮಾಡ್ಕೊತೀವಿ. ಅದಾಗಿ ಮೇಲೆ ಏನು ಮಾಡ್ತೀವಿ, ಎಲ್ ಕೋನ ಕೊಟ್ಟಿಲ್ಲ ಅವರು. ಸೊ ಎಲ್ ಕೋನ ಕೊಟ್ಟಿಲ್ಲ ಅಂದಾಗ ನಾವು ಏನು ಮಾಡೋಣ, ಸೊ ಈ ಕೋನ ಕೊಟ್ಟಿಲ್ಲ ಅಂದಾಗ ನಾವು ರಚನೆ ಮಾಡೋಕೆ ಹೋದಾಗ ಏನಾಗಲ್ಲ, ಇದು ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತ ತೊಗೊತೀವಿ, ಅದರಲ್ಲಿ ಆ್ಯಂಗಲ್ ಎಷ್ಟು ಅಂತ ನಮಗೆ ಗೊತ್ತಿಲ್ಲ. ಅರ್ಥ ಆಗೈತಾ? ಹಂಗಾರೆ ನಮ್ಗೆ ಈ ಪಾಯಿಂಟ್ ಸಿಕ್ಕಿಲ್ಲ ಅಂತ ಅಂದಾಗ, ಈ ಆ್ಯಂಗಲ್ ಸಿಕ್ಕಿಲ್ಲ ಅಂದಾಗ ನಮ್ಗೆ ಈ ಪಾಯಿಂಟು ಸಿಗಲ್ಲ, ಈ ಪಾಯಿಂಟು ಸಿಗಲ್ಲ. ಸೊ ಹಾಗಾಗಿ ಅವ್ರು ಇಂಡೈರೆಕ್ಟಾಗಿ ಈ ಆ್ಯಂಗಲನ್ನು ಹೇಳಿದ್ದಾರೆ. ಹೆಂಗೆ ಹೇಳಿದ್ದಾರೆ ಅಂತ ನೋಡಿ. ಈಗ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಎಷ್ಟು? ಮುನ್ನೂರ ಅರವತ್ತು ಡಿಗ್ರಿ ಅಲ್ವಾ? ಈಗ ನಾವು ಈ ಕೋನ ತ ಕಣ್ಣಿಡ್ಕೊಂಡು ನೀವು ರಚನೆ ಮಾಡಿದ್ರೆ ಈಸಿ ಆಗುತ್ತೆ, ಇಲ್ಲದ್ರೆ ರಚನೆ ಮಾಡೋಕ್ಕೆ ಬರೋದಿಲ್ಲ, ಅಷ್ಟು ಕ್ಲಿಯರಾಗಿ ಬರೋದಿಲ್ಲ. ಓಕೆ, ಇಲ್ಲಿ ನೋಡಿ, ಈಗ ಇಲ್ಲಿ ಎಂಬತ್ತೈದು ಡಿಗ್ರಿ ಇದೆ, ಇಲ್ಲಿ ನೂರ ಹತ್ತು ಡಿಗ್ರಿ ಇದೆ, ಇದು ತೊಂಬತ್ತು ಡಿಗ್ರಿ ಇದೆ. ಈ ಕೋನ ಹೆಂಗೆ ಕಂಡುಹಿಡಿಬೇಕು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಕೋನ ಚತುರ್ಭುಜ P L A N is equal to total ಎಷ್ಟು ಕೂಡಿಸಿದ್ರೆ ಎಷ್ಟಾಗುತ್ತೆ ನಮಗೆ? ಮುನ್ನೂರ ಅರವತ್ತು ಡಿಗ್ರಿ ಆಗಬೇಕು ಅಲ್ವಾ? ಈ ಕೊಟ್ಟಿರೋ ಕೋನ ಎಷ್ಟು? ತೊಂಬತ್ತು ಡಿಗ್ರಿ ಪ್ಲಸ್ ನೂರ ಹತ್ತು ಡಿಗ್ರಿ ಪ್ಲಸ್ ಎಂಬತ್ತೈದು ಡಿಗ್ರಿ. ಇವಷ್ಟು ಕೂಡಿಸಿದ್ರೆ ಎಷ್ಟಾಗುತ್ತೆ? ಅಮೌಂಟ್ ಕೂಡಿಸ ಈ ಕೂಡ್ಸ್ ಮೂರು ಕೋನಗಳನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ ನಮಗೆ? ಇನ್ನೂರ ಎಂಬತ್ತೈದು ಡಿಗ್ರಿ ಆಗುತ್ತೆ. ಸೊ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಎಷ್ಟಪ್ಪ ಅಂತಂದ್ರೆ ನಮಗೆ ಮುನ್ನೂರ ಅರವತ್ತು ಡಿಗ್ರಿ. ಇಲ್ಲಿ ನೋಡ್ರಿ, ಟೋಟಲ್ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಎಷ್ಟು? ಮುನ್ನೂರ ಅರವತ್ತು ಡಿಗ್ರಿ. ಮುನ್ನೂರ ಅರವತ್ತು ಡಿಗ್ರಿ ಒಳಗೆ ಇನ್ನೂರ ಎಂಬತ್ತೈದನ್ನ ಕಳಿಬೇಕು. ಓಕೆ, ಸೊ ಇಲ್ಲಿ ಸೊನ್ನೆದಾಗ ಐದು ಹೋಗಲ್ಲ, ಇಲ್ಲಿಂದ ನಾವೇನು ತಗೊಂತೀವಿ, ಕೈಲ ತಗೊಂತೀವಿ, ಹತ್ತಾಗುತ್ತೆ. ಹತ್ತರಾಗ ಐದು ಹೋದ್ರೆ ಇನ್ನು ಐದು ಉಳಿತು. ಸೊ ಇಲ್ಲಿ ಐದು ಉಳಿಯುತ್ತೆ, ಐದರಾಗ ಎಂಟು ಹೋಗಲ್ಲ, ಇಲ್ಲಿಂದ ದಶಕ ತಗೊಂತೀವಿ, ಹದಿನೈದು ಆಗುತ್ತೆ. ಸೊ ಹದಿನೈದರೊಳಗೆ ಎಂಟು ಹೋದ್ರೆ ಎಷ್ಟು ಉಳಿತೈತಿ? ಏಳು.
ಅಂದರೆ ಇದೆಷ್ಟಿರುತ್ತಪ್ಪ ಅಂದರೆ ಎಪ್ಪತ್ತೈದು ಡಿಗ್ರಿ ಇರುತ್ತೆ. ಇದು ಇದು ಸಿಕ್ತಲ್ವ ನಮಗೆ. ಈಗ ಮೂರು ಕೋನ ಕೊಟ್ಟಾರ ಅಂದ್ರೆ ಇನ್ನೊಂದು ಕೋನ ಕಂಡು ಹಿಡ್ಕೋಬೋದಲ್ಲ ಈ ಥರ. ಸೊ ಎಪ್ಪತ್ತೈದು ಡಿಗ್ರಿ ಸಿಕ್ತು. ಈ ಪಟ ನಾವು ಚತುರ್ಭುಜವನ್ನು ರಚನೆ ಮಾಡೋಣ. ಅರ್ಥ ಆಗೈತೆ? ಇದು ಯಾಕೆ ಮಾಡ್ಕೊಂಡ್ವಿ ಅಂದರೆ ಈ ಕೋನ ಗೊತ್ತಿಲ್ಲ ಅಂದ್ರೆ ನಮ್ಗೆ ರಚನೆ ಮಾಡೋಕ್ಕೆ ಬರೋದಿಲ್ಲ ಕ್ಲಿಯರ್ ಆಗಿ. ಓಕೆ, ಸೊ ಹಾಗಾಗಿ ಇದನ್ನ ಕಂಡುಹಿಡ್ಕೊಂಡ್ರೆ ನಾವು ಏನು ಮಾಡ್ಬೋದು, ಈಸಿಯಾಗಿ ರಚನೆ ಮಾಡ್ಬೋದು. ಅರ್ಥ ಆಗೈತಲ್ಲ? ಅಂದರೆ ಮೂ ಚತುರ್ಭುಜದ ಮೂರು ಒಳಕೋನಗಳನ್ನು ಕೂಡ್ಕೊಂಡ್ರೆ ಎಷ್ಟು ಬಂತು? ಇನ್ನೂರ ಎಂಬತ್ತೈದು. ಇನ್ನೂರ ಎಂಬತ್ತೈದು ಟೋಟಲ್ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಎಷ್ಟಿರ್ಬೇಕು? ಟೋಟಲಿ ಮುನ್ನೂರ ಅರವತ್ತಿರ್ಬೇಕು. ಮುನ್ನೂರ ಅರವತ್ತರೊಳಗೆ ಇನ್ನೂರ ಎಂಬತ್ತೈದು ಹೋದರೆ ಇನ್ನು ಎಪ್ಪತ್ತೈದು ಉಳಿತು, ಅದು ಎಲ್ ಕೋನ ಸಿಕ್ತು ನಮಗೆ ಅಲ್ವಾ? ಸೊ ಈ ಪಟ ನಾವು ಚತುರ್ಭುಜ ರಚನೆ ಮಾಡೋಣ. ಬೇಸ್ ಅಂತ ಕರಿತೀವಿ ಅಥವಾ ಕನ್ನಡದಾಗ ಪಾದ ಅಂತ ಕರಿತೀವಿ. ಪಿ ಎಲ್ ಪಾದ ಎಷ್ಟು ಸೆಂಟಿಮೀಟರ್ ಇದೆ? ನಾಲ್ಕು ಸೆಂಟಿಮೀಟರ್ ಇದೆ. ಸ್ಕೇಲ್ನ ಸಹಾಯದಿಂದ ನಾವೇನು ಮಾಡೋಣ, ನಾಲ್ಕು ಸೆಂಟಿಮೀಟರ್ ಪಾದವನ್ನು ರಚನೆ ಮಾಡ್ಕೊಳ್ಳೋಣ. ಓಕೆ, ಸೊ ಎಷ್ಟು? ನಾಲ್ಕು ಸೆಂಟಿಮೀಟರ್. ಓಕೆ, ನಾಲ್ಕು ಸೆಂಟಿಮೀಟರ್ ರಚನೆ ಮಾಡ್ಕೊಂಡ್ವಿ. ಆಮೇಲೆ ಏನಂತ ಹೇಳಿದರೆ ಪಿ ಕೋನ is equal to ಎಷ್ಟಿದೆ? ತೊಂಬತ್ತು ಡಿಗ್ರಿ ಇದೆ ಅಲ್ವಾ? ಸೊ ಹಾಗಾಗಿ ತೊಂಬತ್ತು ಡಿಗ್ರಿಯನ್ನು ಏನು ಮಾಡೋಣ, ರಚನೆ ಮಾಡೋಣ ಕೈವಾರದ ಸಹಾಯದಿಂದ. ಸೊ ಇಲ್ಲಿ ಏನು ಮಾಡಬೇಕು, ಈ ರೇಖೆಯ ಮುಕ್ಕಾಲು ಭಾಗವನ್ನು ತಗೊಂಡು ಏನು ಮಾಡಬೇಕು, ಒಂದು ಕಂಸವನ್ನು, ಒಂದು ಆರ್ಕನ್ನ ರಚನೆ ಮಾಡ್ಕೊಳ್ಳೋಣ ಇದ್ರ ಮೇಲೆ ಇಟ್ಕೊಂಡು. ಓಕೆ, ಸೊ ಇಲ್ಲೊಂದು ಆರ್ಕನ್ನ ತಗೊಂಡೋಣ. ಎಲ್ಲಿ ಕಟ್ಟಾಯ್ತಲ್ಲ ಇಲ್ಲಿಂದ ಅದೇ ಅಳತೆಯಿಂದ ಒಂದು ಕಂಸವನ್ನು ಎಳ್ಕೊಳ್ಳೋಣ, ಇಲ್ಲಿಂದ ಇಲ್ಲಿಗೆ ಇನ್ನೊಂದು ಕಂಸವನ್ನು ಎಳ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಕಟ್ ಮಾಡಿದ್ರೆ ಇದು ಒಂದು ಕಟ್ಟಿಗೆ ಎಷ್ಟು ಇರ್ತೈತಿ? ಅರವತ್ತು ಡಿಗ್ರಿ ಇರ್ತೈತಿ. ನೆನ್ಪಿಟ್ಕೊಳ್ರಿ, ಇದೆಷ್ಟು ಇರ್ತೈತಿ? ಅರವತ್ತು ಡಿಗ್ರಿ ಇರ್ತೈತಿ. ಇಲ್ಲಿಂದ ಮತ್ತು ಇದು ಅರವತ್ತು ಡಿಗ್ರಿ ಇರ್ತೈತಿ. ಓಕೆ, ಇದಿಷ್ಟು ಅರವತ್ತು, ಇಲ್ಲಿಂದ ಅರವತ್ತು, ಅಂದರೆ ಟೋಟಲ್ ಇಲ್ಲಿಂದ ಇಲ್ಲಿಗೆ ಎಷ್ಟಾಗ್ತೈತಿ? ಇಪ್ಪತ್ತು ಡಿಗ್ರಿ, ನೂರ ಇಪ್ಪತ್ತು ಡಿಗ್ರಿ ಇರ್ತೈತಿ. ಓಕೆ, ಸೊ ಇಲ್ಲಿಂದ ಅರವತ್ತು, ಇಲ್ಲಿಂದ ಅರವತ್ತು. ಓಕೆ, ಸೊ ನೂರ ಇಪ್ಪತ್ತು ಡಿಗ್ರಿ ಇರ್ತೈತಿ. ಸೊ ನೆಕ್ಸ್ಟ್ ಇವೆರಡನ್ನ ಕಟ್ ಮಾಡಿದ್ರೆ, ಈಗ ಕಟ್ಟಾಗಿರ್ತಾವಲ್ಲ ಅಲ್ಲಿಂದ ನಾವು ಬೈಸೆಕ್ಟ್ ಮಾಡಿದಾಗ, ಲಂಬಾರ್ಧ ಕೋನ ರಚನೆ ಮಾಡಿದಾಗ ಏನಾಗುತ್ತೆ, ಇದು ನೈಂಟಿ ಡಿಗ್ರಿ ಆಗತ್ತೆ. ನಮಗೆ ಪಿ ನೈಂಟಿ ಡಿಗ್ರಿ ಕನ್ಸ್ಟ್ರಕ್ಷನ್ ಮಾಡಬೇಕು, ಮಾಡಿದ್ವಿ. ಓಕೆ, ಒಂದು ಸ್ಟ್ರೈಟ್ ಲೈನ್ ಹೇಳ್ಕೊಳ್ಳಿ. ಓಕೆ, ಪಿ ಎಷ್ಟಾಯ್ತು? ಈಗ ನೈಂಟಿ ಡಿಗ್ರಿ ರಚನೆ ಮಾಡ್ಕೊಂಡ್ವಿ. ಸೊ ಈ ನೈಂಟಿ ಡಿಗ್ರಿ ರಚನೆ ಆಗಿ ಮೇಲೆ ನಮಗೇನು ಬೇಕಪ್ಪ ಅಂತ ಅಂದರೆ ನೆಕ್ಸ್ಟು ಎಲ್ ಎಲ್ ರಚನೆ ಮಾಡ್ಕೋಬೇಕು. ಎಲ್ ಎಪ್ಪತ್ತೈದು ಡಿಗ್ರಿ ಇದೆ ಅಲ್ವಾ? ಸೊ ಈ ಎಪ್ಪತ್ತೈದು ಡಿಗ್ರಿ ರಚನೆ ಮಾಡ್ಕೋಬೇಕಂದ್ರೆ ಈ ಕಡೆನೂ ಕೂಡ ಏನು ಮಾಡ್ಕೋಬೇಕು, ಒಂದು ಕಂಸವನ್ನು ಎಳ್ಕೋಬೇಕು. ಇದು ರಚನೆ ಆಗಿ ಮೇಲೆ ನೀವು ಬೇಕಾದ್ರೆ ಇದನ್ನ ಬೇಕು ಅಂದ್ರೆ ಅಳಿಸ್ಕೋಬಹುದು. ಓಕೆ, ಸೊ ಇದಿಷ್ಟು ಚೂರು ಅಳಿಸ್ಕೋಬಹುದು, ಬೇಕು ಅಂದ್ರೆ ಎರೇಸ್ ಮಾಡ್ಬೋದು. ನೆಕ್ಸ್ಟ್ ಈ ಪಾಯಿಂಟಲ್ಲಿ ಇಟ್ಕೊಂಡು ಏನು ಮಾಡೋಣ, ಏನು ಮಾಡ್ಕೊಳ್ಳೋಣ ಅಂತಂದರೆ ಇನ್ನೊಂದು ಕಂಸವನ್ನು ಈ ಕಡೆ ಎಳ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಕಂಸ ಎಳ್ಕೊಂಡಾಗಿ ಮೇಲೆ ಇಲ್ಲಿಂದ ಇಲ್ಲಿಗೆ ಒಂದು ಕಟ್ಟೋದೆಷ್ಟು? ಅರವತ್ತು ಡಿಗ್ರಿ ಅಲ್ವಾ? ಸೊ ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಇನ್ನೊಂದು ಕಟ್ಟಿದ್ರೆ ಅದು ಅರವತ್ತು ಡಿಗ್ರಿ. ಓಕೆ, ಸೊ ಇವೆರಡನ್ನು ಮಧ್ಯದಲ್ಲಿ ಕಟ್ ಮಾಡ್ಕೊಂಡ್ವಿ ಅಂದರೆ ನೈಂಟಿ ಡಿಗ್ರಿ ಮಾರ್ಕ್ ಇದು. ಓಕೆ, ಇದೆಷ್ಟು? Ninety degree. ಇದನ್ನು ಪೂರ್ತಿ ರಚನೆ ಮಾಡ್ಕೊಳೋದು ಬೇಡ ನಮಗೆ, ಹಾಗೆ ಜಸ್ಟ್ ಸ್ವಲ್ಪ ಅಷ್ಟೇ ರಚನೆ ಮಾಡ್ಕೊಳ್ಳೋಣ, ಈ ಪಾಯಿಂಟ್ ಬೇಕಲ್ಲ ಅದಕ್ಕಷ್ಟೇ. ಓಕೆ, ಸೊ ಈಗ ಏನು ಮಾಡೋಣ ಅಂದರೆ ಇಲ್ಲಿಂದ ಇಲ್ಲಿಗೆ ಅರವತ್ತು ಡಿಗ್ರಿ ಇದೆ, ಇಲ್ಲಿಂದ ಇಲ್ಲಿಗೆ ಅರವತ್ತು ಡಿಗ್ರಿ ಇದೆ ಅಲ್ವಾ. ಸೊ ಈಗ ಅರವತ್ತು ಈ ನಡುವೆ ಇರುವಂಥ ಅರವತ್ತು ಡಿಗ್ರಿ ನಡುವೆ ಏನು ಕಟ್ಟಾಗೈತಲ್ಲ, ಇದೆಷ್ಟು ತೊಂಬತ್ತು ಡಿಗ್ರಿ ಇದೆ ಅಲ್ವಾ ಟೋಟಲ್ ನಮಗೆ. ಓಕೆ, ನಮ್ಗೆ ಎಷ್ಟು ಎಪ್ಪತ್ತೈದು ಬೇಕು. ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಅರವತ್ತಿದೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದು ಅರವತ್ತು ಡಿಗ್ರಿ ಇದೆ. ಸೊ ಇದೆಷ್ಟಿದೆ? ತೊಂಬತ್ತು ಡಿಗ್ರಿ ಇದೆ. ಇದು ನೂರ ಎಪ್ಪತ್ತು ಡಿಗ್ರಿ. ನಮಗೆ ಬೇಕಾಗಿರೋದೆಷ್ಟು? ಎಪ್ಪತ್ತೈದು ಡಿಗ್ರಿ ಅಲ್ವಾ. ಸೊ ಎಪ್ಪತ್ತೈದು ಡಿಗ್ರಿ ಅಂತಂದ್ರೆ ನಮಗೆ ಸೊ ಇಲ್ಲಿಂದ ಇಲ್ಲಿಗೆ ಅರವತ್ತು, ಇಲ್ಲಿಂದ ಇಲ್ಲಿಗೆ ಅರವತ್ತು, ಅರವತ್ತು ಅರ್ಧ ಎಷ್ಟಾಯಿತು? ಮೂವತ್ತು. ಅಂದ್ರೆ ಅರವತ್ತು ಮೂವತ್ತು ಕೂಡಿಸಿದ್ರೆ ಎಷ್ಟಾಗತ್ತೆ? ತೊಂಬತ್ತಾಕತಿ. ಹಾಗಾದ್ರೆ ಇಲ್ಲಿ ಎಷ್ಟೈತಿ? ಇಲ್ಲಿಂದ ಇಲ್ಲಿಗೆ ಮೂವತ್ತೈತಿ. ಇದನ್ನ ಅರ್ಧ ಮಾಡಿದ್ರೆ ಎಷ್ಟು ಸಿಗುತ್ತೆ ನನಗೆ? ಮೂವತ್ತು ಅರ್ಧ ಮಾಡಿದ್ರೆ ಎಷ್ಟಾಗತ್ತೆ? ಹದಿನೈದು ಆಕತಿ. ಹಾಗಾದ್ರೆ ಹದಿನೈದಕ್ಕೆ ಅರವತ್ತು ಕೂಡಿಸಿದ್ರೆ ಎಷ್ಟಾಗತ್ತೆ ನಮಗೆ? ಎಪ್ಪತ್ತೈದು ಬರ್ತೈತಿ. ಈ ಅರ್ಧ ಹೆಂಗೆ ಮಾಡೋದು ತೋರಿಸ್ತೀನಿ ಈಗ, ಅರ್ಥ ಆಗೈತಾ? ಈಗ ಅದನ್ನ ಅರ್ಧ ಮಾಡ್ಕೋಬೇಕು, ಅರ್ಥ ಆಗೈತಲ್ಲ? ನಮ್ಗೆ ಸೆವೆಂಟಿ ಫೈವ್ ಡಿಗ್ರಿ ಬೇಕು. ಈ ತೊಂಬತ್ತು ಮತ್ತು ಅರವತ್ತರ ನಡುವೆ ಲಂಬಾರ್ಧಕವನ್ನು ರಚನೆ ಮಾಡ್ಕೋಬೇಕು. ಹೆಂಗೆ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ನೋಡಿಲಿ, ಈ ಪಾಯಿಂಟಲ್ಲಿ ಇಟ್ಕೊಂಡು ನೈಂಟಿ ಡಿಗ್ರಿ ಕಟ್ ಆಗೈತಲ್ಲ, ಈ ಪಾಯಿಂಟಲ್ಲಿ ಇಟ್ಕೊಂಡು ಇಲ್ಲೊಂದು ಅರ್ಧ ಕಂಸ ಮತ್ತು ಅರವತ್ತು ಡಿಗ್ರಿ ಕಟ್ ಮಾಡಿರ್ತೀವಲ್ಲ ಅಲ್ಲಿಂದ. ಓಕೆ, ಸೊ ಇಲ್ಲಿಗೆ ಒಂದು ಪಾಯಿಂಟ್ ಸಿಗುತ್ತೆ. ಏನು ಈ ಪಾಯಿಂಟ್ ಸಿಗುತ್ತಲ್ಲ, ಈ ಪಾಯಿಂಟೇ ಎಷ್ಟಾಗುತ್ತೆ? ಸೆವೆಂಟಿ ಫೈವ್ ಡಿಗ್ರಿ ಆಗುತ್ತೆ. ಓಕೆ, ಎಲ್ಲಿಂದ ಏನು ಮಾಡಿ ಈ ಪಾಯಿಂಟನ್ನು ಕೂಡಿಸ್ರಿ. ಓಕೆ, ಸೊ ಇದೆಷ್ಟು ಸಿಕ್ತು ಈಗ ನಮಗೆ? ಸೊ ಎಪ್ಪತ್ತೈದು ಡಿಗ್ರಿ ರಚನೆ ಆಯಿತು. ಓಕೆ, ಸೊ ಹಾಗಾಗಿ ರಚನೆ ಇದೆಷ್ಟು ಉದ್ದ ಅಳತೆ ಕೊಟ್ಟಿದ್ದಾರೆ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ, ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರಪ್ಪ ಅಂದರೆ ಸಿಕ್ಸ್ ಪಾಯಿಂಟ್ ಫೈವ್ ಡಿಗ್ರಿ ಅಂತ ಇದೆ. ಸಿಕ್ಸ್ ಪಾಯಿಂಟ್ ಫೈವ್ ಡಿಗ್ರಿನ ಕೈವಾರದಿಂದ ಸ್ಕೇಲಲ್ಲಿ ಅಳತೆ ತೊಗೋಬೇಕು. Six point five six point ಫೈವನ್ನು ತೊಗೊಂಡಿದ್ದೀನಿ ನಾನು. Okay, exact six point five ಇದೆ. ಸೊ ಈ ಎಲ್ ಮೇಲೆ ಇಟ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ಓಕೆ, ಇಲ್ಲ ಸ್ಕೇಲಿಂದ ಡೈರೆಕ್ಟಾಗೂ ಗುರ್ತು ಮಾಡ್ಕೋಬೋದು. ಇದೆಷ್ಟಿದೆ? ಸಿಕ್ಸ್ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಯಾವ ಬಿಂದು ಅದು? ಎ. ಓಕೆ, ಎ ಗುರ್ತು ಮಾಡಿದ್ವಿ ಸಿಕ್ಸ್ ಪಾಯಿಂಟ್ ಫೈವ್ ಅಂತ. ಸೊ ಎ ಕೋನ ಎಷ್ಟು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಎ ಕೋನ ಎಷ್ಟಿದೆ? ನೂರ ಹತ್ತು ಡಿಗ್ರಿ ಇದೆ. ನೀವು ಪ್ರೊಟ್ಯಾಕ್ಟರನ್ನು ಯೂಸ್ ಮಾಡಿ ನೀವು ಪ್ರೊಟ್ಯಾಕ್ಟರನ್ನು ಯೂಸ್ ಮಾಡಿ ನೂರ ಹತ್ತು ಡಿಗ್ರಿನ ಗುರ್ತು ಮಾಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಈ ಪಾಯಿಂಟಲ್ಲಿ ನಡುವೆ ಬರೋ ಹಾಗೆ ಇಟ್ಕೋಬೇಕು ಇದು. ಓಕೆನಾ? ಸೊ ಇದು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಈ ಈ ಲೈನ್ ಮೇಲೆ ಇದು ಕೋಇನ್ಸಿಡೆಂಟ್ ಆಗಬೇಕನ್ನ ಆ ಲೈನ್ ಮೇಲೆ ಕರೆಕ್ಟಾಗಿ ಎಕ್ಸಾಕ್ಟ್ ಬರೋಂಗೆ ಇಟ್ಕೋಬೇಕು. ಓಕೆ, ಇಲ್ಲಿ ನೋಡಿ ಈ ಥರ. ಓಕೆ, ಸೊ ಈ ಥರ ಇಟ್ಕೊಂಡು ಏನು ಮಾಡ್ಬೇಕಪ್ಪ ಅಂತಂದರೆ ನಾವು ಈ ಕಡೆ ಪಾಯಿಂಟಲ್ಲಿ ಇಟ್ಕೊಂಡಿವಿ ಝೀರೋ. ನೋಡಿಲಿ ಎ ಇಲ್ಲಿದೆ, ಎಲ್ ಇಲ್ಲಿದೆ, ಹೌದಾ? ಸೊ ನಾವು ಎ ಮೇಲೆ ಇಟ್ಕೊಂಡಾಗ ಎಲ್ ಕಡೆಯಿಂದ ಝೀರೋಯಿಂದ ಮೆಸರ್ ಮಾಡಬೇಕು. ಇದೇ ಪಾಯಿಂಟು ಎಲ್ಲಲ್ಲಿದ್ದರೆ ಆ ಕಡೆಯಿಂದ ಝೀರೋಯಿಂದ ಕೌಂಟ್ ಮಾಡಬೇಕು. ಈಗ ನಾನು ಎ ಅಲ್ಲಿ ಇಟ್ಟಿದ್ದೀನಿ, ಎಲ್ ಕಡೆಯಿಂದ ಝೀರೋಯಿಂದ ಕೌಂಟ್ ಮಾಡಬೇಕು. ಝೀರೋ, ಟೆನ್, ಟ್ವೆಂಟಿ, ತರ್ಟಿ, ಹತ್ತು, ಇಪ್ಪತ್ತು, ಮೂವತ್ತು, ತೊಂಬತ್ತು, ನೂರು, ನೂರ ಹತ್ತು. ಸೊ ನೂರ ಹತ್ತು ಎಲ್ಲಿದೆ ಮಾರ್ಕು ಅಂದರೆ ಇಲ್ಲಿದೆ ನೂರ ಹತ್ತು. ಓಕೆ, ಸೊ ನೂರ ಹತ್ತಲ್ಲಿ ಮಾರ್ಕ್ ಮಾಡಿದ್ದೀನಿ, ಎಕ್ಸಾಕ್ಟಾಗಿ ನೂರ ಹತ್ತಿಗೆ ಮಾರ್ಕ್ ಮಾಡಿ. ಓಕೆ, ಸೊ ನೂರ ಹತ್ತಿಗೆ ಮಾಡಿ ಸೊ ಆ ಲೈನನ್ನು ಜಾಯಿನ್ ಮಾಡಿ, ಎ ಇಂದ ನೂರ ಹತ್ತನ್ನು ಜಾಯಿನ್ ಮಾಡಿ.
ಓಕೆ, ಸೊ ಎ ಇಂದ ನೂರ ಹತ್ತನ್ನು ಏನು ಮಾಡಿದ್ವಿ, ಜಾಯಿನ್ ಮಾಡಿದ್ವಿ, ನೂರ ಹತ್ತು ಡಿಗ್ರಿ ಇದೆ. ಓಕೆ ಓಕೆ ಸೊ ಈಗ ಇದೆಷ್ಟಾಯ್ತಪ್ಪ ಅಂದರೆ ಎ ಆಯಿತು. ಇಲ್ಲಿ ಪಾಯಿಂಟ್ ಕಟ್ ಆಯ್ತಲ್ಲ, ಈ ಪಾಯಿಂಟಿಗೆ ನಾವು ಏನಂತ ಹೆಸರು ಕೊಡೋಣ, ಎನ್ ಅಂತ ಹೆಸರು ಕೊಡೋಣ. ಇಲ್ಲಿಗೆ ಎಂಡ್ ಮಾಡ್ಬೋದು, ಇಲ್ಲ ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಓಕೆ, ಸೊ ಇದು ಎಂಬತ್ತೈದು, ಬೇಕಾದ್ರೆ ಕೋನ್ ಮಾಪಕದಿಂದ ಮೆಸರ್ ಮಾಡ್ಕೊಳ್ಳಿ, ಎಂಬತ್ತೈದು ಇರುತ್ತೆ ನೋಡಿ, ಎಕ್ಸಾಕ್ಟಾಗಿ ಎಂಬತ್ತೈದೇ ಇದೆ. ಓಕೆ, ನೋಡಿ ನಾವು ಅಲ್ಲಿ ಇಟ್ಟಿದ್ದೀವಿ, ನಾವು ಈ ಕಡೆಯಿಂದ ಮೆಸರ್ ಮಾಡ್ಕೊತ ಹೋಗಬೇಕು. ಈ ಕಡೆಯಿಂದ ಏನಾಗುತ್ತೆ ಮೆಸರ್ ಮಾಡ್ಕೊತ ಹೋಗಿ, ನಾವು ಏ ಆ ಕಡೆ ಇಟ್ಟಿದ್ದೀನಿ, ಈ ಕಡೆಯಿಂದ ಮೆಸರ್ ಮಾಡ್ಕೊತ ಹೋದರೆ ಟೆನ್ ಟ್ವೆಂಟಿ ತರ್ಟಿ ಫಾರ್ಟಿ, ಇಲ್ಲಿ ನೋಡಿಲಿ ಇಲ್ಲಿದೆ ಲೈನ್, ಇಲ್ಲಿದೆ ಹೌದಾ? ಇಲ್ಲಿ ಇದು ಏಯ್ಟಿ ಅಲ್ವಾ, ಇದು ಏಯ್ಟಿ ಫೈವ್ ಎಕ್ಸಾಕ್ಟ್ ಇದೆ ಇಲ್ಲಿದೆ. ಓಕೆ, ಸೊ ಏಯ್ಟಿ ಫೈವ್ ಬರುತ್ತೆ. ಸೊ ರಚನೆ ಮಾಡಿದ್ವಿ ನಾವು ಯಾವುದು ಚತುರ್ಭುಜ ಪಿ ಎಲ್ ಎ ಎನ್ ಚತುರ್ಭುಜದ ರಚನೆಯನ್ನು ನಾವು ಮಾಡಿದ್ವಿ. ಇನ್ನೊಂದ್ಸಲ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಸೊ ಇಲ್ಲಿ ನಾವು ಒಂದು ಕರಡು ಚಿತ್ರ ತಗೊಂಡು ಅದರ ಅಳತೆಗಳನ್ನು ಮತ್ತು ಕೋನಗಳನ್ನು ಬರ್ಕೊಂಡು ಆಗಿ ಮೇಲೆ ನೋಡಿ, ಇಲ್ಲಿ ಎಲ್ ಕೋನವನ್ನು ಕೊಟ್ಟಿದ್ರೆ ಈಸಿ ಆಗ್ತಿತ್ತು, ಬಟ್ ಎಲ್ ಕೋನ ಕೊಟ್ಟಿಲ್ಲ, ಹಾಗಾಗಿ ಈ ಕೋನಗಳನ್ನು ಕೊಟ್ಟಿದ್ದಾರೆ, ಬಟ್ ಬಾಹುಗಳ ಅಳತೆ ಅವುಗಳಿಗೆ ಕೊಟ್ಟಿಲ್ಲ, ಇದ್ರದ್ದು ಕೊಟ್ಟಿದ್ದಾರೆ. ಹಿಂಗಿದ್ದಾಗ ಏನು ಮಾಡಬೇಕು, ನಾವು ನಾಲ್ಕನೇ ಕೋನವನ್ನು ಈಸಿಯಾಗಿ ಕಂಡುಹಿಡ್ಕೋಬಹುದು. ಕಂಡುಹಿಡ್ಕೊಂಡು ರಚನೆ ಮಾಡಿದ್ರೆ ಈಸಿಯಾಗಿ ಬರುತ್ತೆ. ಈ ಚತುರ್ಭುಜದ ಮೂರು ಕೋನಗಳನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ, ಇನ್ನೂರ ಎಂಬತ್ತೈದು ಕೂಡ್ಕೋಬೇಕು. ಮುನ್ನೂರ ಅರವತ್ತೈದಾಗಿ ಇನ್ನೂರ ಎಂಬತ್ತೈದು ಕಳೆದ್ರೆ ಲಾಸ್ಟ್ ನಾಲ್ಕನೇ ಕೋನ ಸಿಗುತ್ತೆ, ಅದು ಎಲ್ ಕೋನ, ಅದೆಷ್ಟಿದೆ ಎಪ್ಪತ್ತೈದು ಇದೆ. ಇದು ಸಿಕ್ಕಾಗಿ ಮೇಲೆ ನಾವು ಪಾದವನ್ನು ರಚನೆ ಮಾಡ್ಕೋಬೇಕು. ಪಾದ P L is equal to ನಾಲ್ಕು ಸೆಂಟಿಮೀಟರ್, ಆಮೇಲೆ ಕೋನ ಪಿ is equal to ತೊಂಬತ್ತು ಡಿಗ್ರಿ. ತೊಂಬತ್ತು ಡಿಗ್ರಿ ಹೆಂಗೆ ತಗೋಬೇಕಂದ್ರೆ ಈ ಲೈನ್ನ ಮುಕ್ಕಾಲು ಭಾಗ ತಗೊಂಡು ಆರ್ಕನ್ನ ಕಟ್ ಮಾಡ್ಕೊಂಡು ಈ ಲೈನಲ್ಲಿ ಕಟ್ ಆಗಿರ್ತೈತಲ್ಲ ಅದೇ ಅಳತೆಯಿಂದ ಒಂದು ಕಟ್ ಮಾಡಿದ್ರೆ ಅದು ಅರವತ್ತು ಡಿಗ್ರಿ ತೋರಿಸುತ್ತೆ, ಅರವತ್ತು ಡಿಗ್ರಿ ಡಿಗ್ರಿ ಕಟ್ ಆಗುತ್ತೆ. ನೆಕ್ಸ್ಟ್ ಅದೇ ಪಾಯಿಂಟಲ್ಲಿ ಇಟ್ಕೊಂಡು ನೆಕ್ಸ್ಟ್ ಕಟ್ ಮಾಡಿದ್ರೆ ಅದು ಇನ್ನು ಅರವತ್ತು ಡಿಗ್ರಿ, ಅಂದರೆ ಪ್ರತಿಯೊಂದು ಇಲ್ಲಿಂದ ಇಲ್ಲಿಗೆ ಅರವತ್ತು ಡಿಗ್ರಿ ಮತ್ತು ಇಲ್ಲಿಂದ ಇಲ್ಲಿಗೆ ಅರವತ್ತು ಡಿಗ್ರಿ ಇರುತ್ತೆ. ಈ ಅರವತ್ತು ಡಿಗ್ರಿ ಮತ್ತು ಈ ಅರವತ್ತು ಡಿಗ್ರಿ ನಡುವೆ ಬೈಸೆಕ್ಟ್ ಮಾಡ್ಕೊಂಡ್ರೆ, ಅಂದರೆ ಲಂಬಾರ್ಧಕವನ್ನು ಮಾಡಿದರೆ ಅಥವಾ ಕೋನಾರ್ಧಕವನ್ನು ರಚನೆ ಮಾಡಿದರೆ ಮೂವತ್ತು, ಅರವತ್ತು ಪ್ಲಸ್ ಮೂವತ್ತು ತೊಂಬತ್ತು, ಅಂದರೆ ತೊಂಬತ್ತು ಡಿಗ್ರಿ ನೈಂಟಿ ಡಿಗ್ರಿ ಬರುತ್ತೆ ಇಲ್ಲಿ ಅಲ್ವಾ. ಸೊ ಇದಿಷ್ಟಾಗಿ ಮೇಲೆ ಓಕೆ ಈ ನೈಂಟಿ ಡಿಗ್ರಿಯಿಂದ ರಚನೆ ಮಾಡ್ಕೊಡಿ. ನೆಕ್ಸ್ಟ್ ಎಪ್ಪತ್ತೈದು ಡಿಗ್ರಿ, ಎಲ್ ಕೋನ ಎಪ್ಪತ್ತೈದು ಡಿಗ್ರಿ ರಚನೆ ಮಾಡ್ಕೋಬೇಕು. ಇಲ್ಲಿ ಸೇಮ್ ಎಪ್ಪತ್ತೈದು ಡಿಗ್ರಿ ರಚನೆ ಮಾಡೋಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ತೊಂಬತ್ತು ಡಿಗ್ರಿ ರಚನೆ ಮಾಡ್ಕೋಬೇಕು. ಇಲ್ಲಿ ಮಾಡ್ಕೊಂಡಿದ್ದೀನಿ ನಾನು, ಪೂರ್ತಿ ಎಳ್ಕೊಂಡಿಲ್ಲ, ಇಲ್ಲಷ್ಟೇ ಸಾಕು ನಮಗೆ ಎಳ್ಕೊಳೋದು. ಎಳ್ಕೊಂಡಾಗಿ ಮೇಲೆ ಏನು ಮಾಡಬೇಕು, ತೊಂಬತ್ತು ಸಿಕ್ತು, ನಮಗೆ ಬೇಕಾಗಿರೋದೆಷ್ಟು ಎಪ್ಪತ್ತೈದು ಅಲ್ವಾ. ಸೊ ಇಲ್ಲಿ ಅರವತ್ತಿದೆ. ಸೊ ಅರವತ್ತಕ್ಕೆ ನಾನು ಎಷ್ಟು ಕೂಡಿಸಿದ್ರೆ ಎಪ್ಪತ್ತೈದು ಆಗುತ್ತೆ, ಹದಿನೈದು. ಅಂದ್ರೆ ಈ ಅರವತ್ತು ಅಂದರೆ ಟೋಟಲ್ ಇಲ್ಲಿಂದ ಇಲ್ಲಿಗೆ ಎಷ್ಟು ಇರ್ತೈತಿ, ಅರವತ್ತು ಇರುತ್ತೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಈ ಅರವತ್ತರಲ್ಲಿ ಅರ್ಧ ಮಾಡಿದಾಗ ಏನಾಗುತ್ತೆ, ಮೂವತ್ತು, ಅಂದ್ರೆ ತೊಂಬತ್ತು ಡಿಗ್ರಿ ಬಂದಿರ್ತೈತಿ. ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಯಿತು. ಈ ತೊಂಬತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ ನಡುವೆ ಎಷ್ಟು ಇರ್ತೈತಿ, ಮೂವತ್ತು ಇರ್ತೈತಿ. ಆ ಮೂವತ್ತನ್ನು ಅರ್ಧ ಮಾಡಿದ್ರೆ ಎಷ್ಟಾಗುತ್ತೆ, ಹದಿನೈದು. ಈ ಅರವತ್ತು ಪ್ಲಸ್ ಹದಿನೈದು ಕೂಡಿಸಿದ್ರೆ ಎಷ್ಟಾಗತ್ತೆ, ಎಪ್ಪತ್ತೈದು ಡಿಗ್ರಿ ಆಗುತ್ತೆ. ಅಂದರೆ ಈ ಅರವತ್ತು ಮತ್ತು ನೈಂಟಿ ಡಿಗ್ರಿ ಅಂದರೆ ಅರವತ್ತು ಮತ್ತು ತೊಂಬತ್ತಕ್ಕೆ ಏನು ಮಾಡಬೇಕಪ್ಪ ನಾವು, ಇಲ್ಲಿದೆ ನೋಡಿ, ಈ ಅರವತ್ತು ಮತ್ತು ಈ ತೊಂಬತ್ತಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಕೋನಾರ್ಧಕ ರಚನೆ ಮಾಡ್ಕೊ, ಏನು ಕೋನವನ್ನು ಅರ್ಧ ಮಾಡಬೇಕು. ಅಂದರೆ ಈ ಪಾಯಿಂಟಲ್ಲಿ ಇಟ್ಕೊಂಡು ಕಟ್ ಮಾಡ್ಬೇಕು, ಇಲ್ಲಿ ಇಲ್ಲಿ ಈ ಪಾಯಿಂಟ್ ಇಟ್ಕೊಂಡು ಕೈವಾರದಿಂದ ಈ ಥರ ಕಟ್ ಮಾಡ್ಕೋಬೇಕು, ಇಲ್ಲಿ ಇಟ್ಕೊಂಡು ಪಾಯಿಂಟನ್ನು. ಓಕೆ, ಈ ಥರ ನೋಡಿ, ಈ ಪಾಯಿಂಟಲ್ಲಿ ಇಟ್ಕೊಂಡು ಇಲ್ಲಿ ಮತ್ತು ಈ ಪಾಯಿಂಟಲ್ಲಿ ಇಟ್ಕೊಂಡು ಇಲ್ಲಿ ಕಟ್ ಮಾಡಿದಾಗ ಈ ಪಾಯಿಂಟ್ ಸಿಗುತ್ತೆ. ಅಂದರೆ ಇದು ಸೆವೆಂಟಿ ಫೈವ್ ಡಿಗ್ರಿ ಆಗುತ್ತೆ. ಓಕೆ, ಸೊ ಇಲ್ಲಿಂದ ನಾವು ಏನು ಮಾಡ್ಕೋಬೇಕು? ರಚನೆ ಮಾಡ್ಕೋಬೇಕು. ಸ್ಟ್ರೈಟ್ ಲೈನನ್ನು ರಚನೆ ಮಾಡ್ಕೊಂಡ್ವಿ. ಸ್ಟ್ರೈಟ್ ಲೈನ್ ರಚನೆ ಆಗಿ ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಎಷ್ಟು ಅಳತೆ ಕೊಟ್ಟಿದ್ದಾರೆ? ಎಲ್ ಎ ಎಷ್ಟು ಕೊಟ್ಟಿದ್ದಾರಪ್ಪ ಅಂದರೆ ಅರವತ್ತೈದು ಡಿಗ್ರಿ ಕೊಟ್ಟಿದ್ದಾರೆ. ಸೊ ಈ ಅರವತ್ತೈದು ಡಿಗ್ರಿಯನ್ನು ಸ್ಕೇಲಲ್ಲಿ ಯೂಸ್ ಮಾಡ್ಕೋಬೋದು, ಇಲ್ಲ ಕೈವಾರದಿಂದ ಅಳತೆ ತೊಗೊಂಡು ಕಟ್ ಮಾಡಿದ್ದೀನಿ. ಅಲ್ಲಿಗೆ ಯಾವ ಕೋನ ಸಿಕ್ತು ನಮಗೆ? ಎ ಕೋನ ಸಿಕ್ತು. ಎ ಕೋನವನ್ನು ಕೋನ ಮಾಪಕದಿಂದ ರಚನೆ ಮಾಡಿದ್ದೀನಿ. ಕೋನ ನೂರ ಹತ್ತು ಡಿಗ್ರಿ. ಸೊ ಈ ರೀತಿ ಇಟ್ಕೊಂಡು ಹತ್ತು ಸೊನ್ನೆ ಹತ್ತು ಇಪ್ಪತ್ತು ಮೂವತ್ತು ಟೋಟಲ್ ಎಷ್ಟು? ನೂರು, ನೂರ ಹತ್ತು ಇಲ್ಲಿಗಿದೆ ನೋಡಿ, ಎಕ್ಸಾಕ್ಟ್ ಇದೆ. ನೂರ ಹತ್ತು ಡಿಗ್ರಿ ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ ಸ್ಟ್ರೈಟ್ ಲೈನ್ ಹಾಕಿದ್ದೀನಿ. ಆ straight line ninety degree straight line ಎರಡು ಜಾಯಿನ್ ಆಗುತ್ತೆ. ಆ ಜಾಯಿನ್ ಪಾಯಿಂಟ್ ಏನಾಗುತ್ತೆ ಸಿಗುತ್ತೆ ನಮಗೆ? ಎನ್ ಸಿಗುತ್ತೆ. ಎನ್ ಇಷ್ಟ ಮೂರು ಕೋನಗಳ ರಚನೆ ಆಗಿ ಮೇಲೆ ನಾಲ್ಕನೇ ಕೋನ ಕೂಡ ಏಯ್ಟಿ ಫೈವ್ ಡಿಗ್ರಿನೇ ಇರುತ್ತೆ, ಮತ್ತು ರಚನೆ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇದು ಚತುರ್ಭುಜ ಪಿ ಎಲ್ ಎ ಎ ಮತ್ತು ಎನ್ ಅನ್ನು ರಚನೆ ಮಾಡೋದು. Thank you for watching my video. Thank you for supporting me. Please subscribe my channel. Please give me one comment, share and like. Okay, so ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಗೆ ಯಾರಿಗಾದ್ರೂ ಶೇರ್ ಮಾಡಬೇಕು, ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದ್ರೂ ಶೇರ್ ಮಾಡೋಂಗಿದ್ರೆ ಶೇರ್ ಮಾಡಿ. Thank you.